ಇದು ಬರೀ ಒಂದು ಕೋಇನ್ಸಿಡೆನ್ಸ್ ಮಾತ್ರ ಅಲ್ಲ. ನಾವು ದೇವಿಯ ಗ್ರಂಥದ ಉನ್ನತ ಶಿಖರವನ್ನು ತಲುಪಿದಾಗ, ಅಂದ್ರೆ ಮೂರನೇ ಖಂಡದ ಶೃಂಗಕ್ಕೆ ತಲುಪಿದಾಗ, ಅಲ್ಲಿ ಏನ್ ಹೇಳತ್ತೆ ಅಂದ್ರೆ, ತಾಯಿ ಒಂದು ಸುಂದರ ಸ್ತ್ರೀಯ ರೂಪ ತಗೊಂಡು ಎಲ್ಲಿ ನೆಲೆಸಿದ್ದಾಳೆ? ಹಿಮಾಲಯದ ಮೇಲೆ. ಮತ್ತೆ ಚಂಡಮುಂಡ ಅನ್ನೋ ಇಬ್ರು ರಾಕ್ಷಸರು ನಾವು ದೇವಿ ಮೇಲೆ ಸಂಪೂರ್ಣ ಹಿಡಿತ ಸಾಧಿಸಬೇಕು ಅಂತ ಹಠ ಹಿಡಿದಿದ್ದಾರೆ. ಇದು ಇವತ್ತಿನ ಸಮಯದ ಮಾತಿಗೆ ಹೊಂದಾಣಿಕೆ ಆಗ್ತಾ ಇದೆ ಅಲ್ವಾ? ನಮಗೆ ಹಿಮಾಲಯ ಬೇಕು ಅಂತ. ಆಗ ಅವರು ತಮ್ಮ ದೂತರನ್ನ ಕಳಿಸ್ತಾರೆ, ಹೋಗಿ ಅವಳ ಹತ್ತಿರ ಹೇಳಿ, ಈ ಜಗತ್ತಿನ ಎಲ್ಲ ಉನ್ನತ ವಸ್ತುಗಳನ್ನ ನಾವೇ ತಗೊಂಡಿದ್ದೀವಿ, ಹಾಗಾಗಿ ನೀನು ಜಗತ್ತಿನ ಅತ್ಯಂತ ಸುಂದರಿಯಾಗಿದ್ರೆ ನೀನು ಕೂಡ ನಮ್ಮ ಹತ್ರನೇ ಇರಬೇಕು ಅಂತ. ಅದಕ್ಕೆ ತಾಯಿ ಹೇಳ್ತಾಳೆ, ನಾನು ಇರೋದೇ ಹೀಗೆ ಸಾಮಾನ್ಯ ಸ್ತ್ರೀ ತರ, ಆದ್ರೆ ಒಂದು ಕಂಡೀಷನ್ ಇದೆ, ಯಾರು ನನ್ನನ್ನ ಸೋಲಿಸ್ತಾರೋ ನಾನು ಅವರಿಗೆ ಸೇರ್ತೀನಿ, ಹಾಗಾಗಿ ಅವರು ನನ್ನನ್ನ ಕರೆದುಕೊಂಡು ಹೋಗ್ಬೇಕು ಅಂದ್ರೆ ಬಂದು ನನ್ನನ್ನ ಸೋಲಿಸ್ಲಿ. ಆಮೇಲೆ ಅಲ್ಲಿ ಕಥೆ ನಡೆಯತ್ತೆ. ಧೂಮ್ರಲೋಚನ ಮತ್ತು ಇತರೆ ದಾನವರು ಒಂದಾದ ಮೇಲೊಂದರಂತೆ ಬರ್ತಾರೆ, ಪೆತ್ತು ತಿನ್ಕೊಂಡು ಹೋಗ್ತಾರೆ. ಅರ್ಥ ಆಗ್ತಿದೆಯಾ? ಅವಳನ್ನ ಸೋಲಿಸೋದು ಅನ್ನೋದರ ಅರ್ಥ ಏನ್ ಗೊತ್ತಾ? ಯಾರು ಆ ತಾಯಿಯನ್ನ ಸರಿಯಾಗಿ ತಿಳಿದುಕೊಳ್ತಾರೋ ಆ ತಾಯಿ ಅವರ ಒಳಗ್ತಾಳೆ. ಮತ್ತೆ ಯಾರು ಆಕೆಯ ಮೇಲೆ ಹಿಡಿತ ಸಾಧಿಸಿ ಶೋಷಣೆ ಮಾಡಿ ಪ್ರಕೃತಿಯ ಮೂಲಕ ತಮ್ಮ ಆಸೆಗಳನ್ನ ತೀರ್ಸ್ಕೋಬೇಕು ಅಂದುಕೊಳ್ಳುತ್ತಾರೋ ಅವರಿಗೆ ರಾಕ್ಷಸರ ಗತಿನೇ ಆಗತ್ತೆ, ಸತ್ತೋಗ್ತಾರೆ. ಮತ್ತೆ ಯಾರು ಪ್ರಕೃತಿಯನ್ನ ನೋಡಿನೂ ಏನೂ ಕಲೀತಾ ಇಲ್ಲ, ಅವರಿಗೆ ಮಂದಿರ ಮಸೀದಿಗಳು ಸಹ ಕೆಲಸಕ್ಕೆ ಬರೋದಿಲ್ಲ. ಯಾಕಂದ್ರೆ ಕಲಿಯೋದು ಅಂತಿಮವಾಗಿ ಜೀವನದಿಂದಲೇ ಅಲ್ವಾ? ನೀವು ನನ್ನ ಹತ್ರ ಬಂದರು ನಾನು ನಿಮ್ಮನ್ನ ಕಲಿಸೋದು ಜೀವನದ ಕಡೆಗೆ ಅಲ್ವಾ? ಹೋಗಿ ನಿಮ್ಮ ಜೀವನವನ್ನ ನೋಡಿ ಅಂತ. ಮತ್ತೆ ಜೀವನವನ್ನ ನೋಡೋದು ಅಂದ್ರೆ ಯಾರನ್ನ ನೋಡೋದು? ಪ್ರಕೃತಿಯನ್ನೇ ನೋಡ್ಬೇಕು. ಕಲಿಸುವವಳು ಕೂಡ, ಪರಮ ಶಿಕ್ಷಕಿಯೂ ಕೂಡ ಪ್ರಕೃತಿನೇ. ಖಂಡಿತವಾಗಿಯೂ ಅವಳೇ ಅಮ್ಮ, ಬೋಧದಾಯಿನಿ, ಜನ್ಮದಾಯಿನಿ, ಮೃತ್ಯುದಾಯಿನಿನೂ. ಆದ್ರೆ ಬೋಧನೆ ಹೇಗೆ ಆಗತ್ತೆ? ನಾವು ಈ ಪ್ರಕೃತಿಯನ್ನ ನಿಷ್ಪಕ್ಷವಾಗಿ ಯಾವುದೇ ಲಾಭದ ಅಪೇಕ್ಷೆ ಇಲ್ಲದೆ ನೋಡೋದ್ರಿಂದ. ನೀವು ಜೀವನವನ್ನ ನೋಡಿದ್ರೆ ಎಲ್ಲಾ ಕಲಿಕೆಯೂ ಅಲ್ಲೇ ಅಡಗಿದೆ, ಎಲ್ಲವೂ ಅರ್ಥ ಆಗತ್ತೆ.